ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ nagaraj ಅವರು ಒಬ್ರಿಗೆ ಸಮಸ್ಯೆ ಇರೋರನ್ನ ರಿಮೂವ್ ಮಾಡಿ ಅವ್ರಿಗೆ ಸಮಸ್ಯೆಯಿಂದ ಹೊರಗಡೆ ಕರ್ಕೊಂಬಂದವ್ರೆ. ಫಸ್ಟ್ ಅವ್ರನ್ನ ಮಾತಾಡಿಸ್ತೀನಿ, ಯಾವ ಥರ ಅವ್ರ ಅನುಭವ, ಆಮೇಲೆ ಅವ್ರ ವಿಚಾರನ nagaraj ಅವ್ರ ಜೊತೆ ಮಾತಾಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹಾಂ ಸರ್, ನೀವು ಹೇಳಿ ಇದು nagaraj ಅವ್ರ ಬಗ್ಗೆ. ಅವರು
ಏನಾಯ್ತಂದ್ರೆ ನಮ್ಮ ಮಗಗೆ ತೊಂದರೆ ಆಗೋಯ್ತು. ಮಲ್ಕೊಂಡೇ ಇದ್ದ, 2 ದಿವಸದಿಂದ ಸ್ಕೂಲ್ ಹೋಗಿಲ್ಲ, ಮಲ್ಕೊಂಡೇ ಇದ್ದ. ಏನ್ಕೊ ಮಲಗಿದ್ಯಾ ಮಗಿ ಅಂತ ಹಾಸ್ಪಿಟಲ್ ಕರ್ಕೊಂಡು ಹೋದ್ರೆ ಎಲ್ಲ ಮಾಡಿದ್ರಿ. ಅಲ್ಲಿ ಹೋದ್ರೆ ಜ್ವರ ಎಲ್ಲ ಏನಿಲ್ಲ. ಮತ್ತೆ ಕರ್ಕೊಂಡ್ಬಿಡಿ ಒಂಥರ ನಮ್ಮ ಅತ್ತಿಗೆಗೆ ಫೋನ್ ಮಾಡಿದೆ. ಮಾಡಿದ ತಕ್ಷಣ ಅವ್ರು ಬಂದ್ರು. ನಮ್ಮ ಹೆಂಡತಿ ಇದ್ರು. ಎಬ್ಬಿಸಿದ್ರೆ ಆಮೇಲೆ ನೋಡಿದ್ರೆ ಅವನು ಒಂಥರ ವಿಚಿತ್ರವಾಗಿ ಮಾತಾಡ್ದ. ನಮ್ ತಾಯಿ ಆತರ ಎಫೆಕ್ಟ್ ಆಗಿದ್ರ ಕಾಣಿಸ್ತು. ಆಮೇಲೆ ಇಮಿಡಿಯೇಟ್ nagaraj ಅವರು ನಮ್ಗೆ ಸ್ವಲ್ಪ ಪರಿಚಯ. ಆಮೇಲೆ ಫೋನ್ ಮಾಡಿದೆ. ಮಾಡಿದ ತಕ್ಷಣ ಬಂದ್ರು. ಬಂದ ತಕ್ಷಣ ಮೈ ಮೇಲೆ ಬಂದ್ಬಿಡ್ತು, ನಮ್ ತಾಯಿ ಈ ತರ ಹಿಂಗ್ ಬಂದವ್ರೆ ಅಂತ. ತೀರೋಗ್ಬಿಟ್ಟಿದ್ರು. ವರ್ಷ 9 ತಿಂಗಳಾಯ್ತು ನಮ್ ತಾಯಿ ತೀರೋಗಿ.
ಓಕೆ.
ಮತ್ತೆ ಈ ತರ ಎಫೆಕ್ಟ್ ಆಗಿತ್ತು. ಆದ್ಮೇಲೆ ಎಲ್ಲ ಇದಾಗಿ ಇಮಿಡಿಯೇಟ್ ಇದ್ ಮಾಡ್ಕೊಂಡು ನಾವು ಮಾರನೇ ದಿವಸ ಬಂದು ಎಲ್ಲ ಕ್ಲಿಯರ್ ಮಾಡ್ಬಿಟ್ರು.
ಅಂದರೆ ಈಗ ಅವರು ನಿಮ್ಮ ಮಗಗೆ ಏನಾಗಿತ್ತು ಅಂತ ನಿಮ್ಗೇನಾದರೂ ಐಡಿಯಾ ಇತ್ತಾ?
ಐಡಿಯಾ ಅಂದ್ರೆ ಮೊದ್ಲು ಒಂದ್ಸತಿ ನಮ್ಮ ಅಣ್ಣ ಮಗನ್ಗೆ ಈ ತರ ನಮ್ಮ ತಾಯಿಯವರು ಬಂದಿದ್ರು ಅಂತ ಗೊತ್ತಾಯ್ತು.
ಅಂದರೆ ನಿಮ್ಮ ತಾಯಿ ತೀರೋಗಿ ಅವರ ಒಂದು ಆತ್ಮ ಮಗನ ಮೇಲೆ ಬಂದಿರೋದು ಅಂತ.
ಅವ್ರ ಆತ್ಮ. ಹೌದು ಹೌದು ಹೌದು. ಏನಕ್ ಬಂದ್ರೆ ಅಂತ.
ನಿಮ್ಗೆ ಅದು ಗೊತ್ತಾಗೋದಾ ಸರ್ ಅವರೇ ಇವರು ಅಂತ?
ಹೌದು ಹೌದು, ಯಾಕಂದ್ರೆ ಅವ್ರು ಮಾತಾಡ್ದಿರೋ ಸ್ಟೈಲು ಎಲ್ಲ ನಮ್ಗೆ ಗೊತ್ತಾಯ್ತು.
ಹಾಂ ಹಾಂ
ಏನ್ ಬಂದೆ ಅಂತ ಕೇಳಿದ್ರಿ, ಏನೆಲ್ಲ ಮಾಡಿದಿರಲ್ಲ, ಎಲ್ಲ ಸರಿ ಹೋಯ್ತಲ್ಲ ಅಂತ ಹೇಳಿದ್ರೆ, ಇಲ್ಲ ನಿಮ್ಮನ್ನೆಲ್ಲ ಬಿಟ್ಟು ಹೋಗಕ್ ನಮ್ಗೆ ಇಷ್ಟ ಇಲ್ಲ, ನಿಮ್ಮನ್ನ ನೋಡ್ಬೇಕು ಅದಕ್ಕೆ ಬಂದೆ ಅಂತ ಹೇಳಿದ್ರು.
ಹಾಂ ಹಾಂ ಹ್ಞೂ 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 ಹ್ಞೂ
ಅದೇನಿದು ಪರಿಹಾರ ಮಾಡ್ಬಿಟ್ಟು ಎಲ್ಲ ಕ್ಲಿಯರ್ ಮಾಡಿದ್ರು nagaraj ಅವ್ರು.
ಹ್ಞೂ ಎಷ್ಟು ವರ್ಷ ಮಗಗೆ?
ಮಗಗೆ ಇವಾಗ 14 ವರ್ಷ.
ಹಾಂ ಹಾಂ. ಎಷ್ಟು ವರ್ಷದಿಂದ ಈ ಥರ ಒಂದು ಆತ್ಮ ಅಲ್ಲಿ ಅವ್ರ ಮೇಲೆ ಬರ್ತಾ ಇತ್ತು?
ಸಡನ್ ಅವತ್ತೇ ಮೊನ್ನೆನೆ, ಅವಾಗ ಲಾಸ್ಟ್ 2 ತಿಂಗಳು ಮುಂಚೆ ಆಗಿತ್ತಲ್ಲ, ಅವಾಗೆ ಇಮಿಡಿಯೇಟ್ ಬಂದಿದ್ದು ಇದಾಯ್ತು ಅವತ್ತೇ.
ಹಾಂ. ಹ್ಞೂ. ಓಕೆ, ತುಂಬ ಏನು ಗ್ಯಾಪ್ ಏನಿಲ್ಲ. ತಾಯಿಯವರು ತೀರೋಗಿ ಜಸ್ಟ್ 2 ತಿಂಗಳಾಗೈತೆ ಅಷ್ಟೇ.
ಇಲ್ಲ ಇಲ್ಲ, 2 ವರ್ಷ ಆಗಿತ್ತು ಸರ್.
2 ವರ್ಷ. ಹಾಂ ಹಾಂ
2 ವರ್ಷ ಆಗಿತ್ತು ಅವಾಗ.
ಹಾಂ
ಸಾರಿ ಸರ್, 1 ವರ್ಷ ಆಗಿತ್ತು.
ಹಾಂ.
1 ವರ್ಷ ಒಳಗಡೆ ನಮ್ಮ ತಾಯಿಯವರು ತಿರ್ಗಾ ಮತ್ತೆ ಬಂದ್ಬಿಟ್ರು.
ಹ್ಞೂ
ಬಂದು ಈ ತರ ಹೆಂಗ್ ಬಂದ್ರೆ ಅಂದ್ರೆ, ಈ ತರ ನಿಮ್ಮನ್ನೆಲ್ಲ ನೋಡ್ಬೇಕು ಎಲ್ಲ ಮಾತಾಡ್ಸಿದ್ರು nagaraj ಅವರು, ಎದುರುಗಡೆ ಮಾತಾಡ.
ಹ್ಞೂ ಹ್ಞೂ ಹ್ಞೂ. ಓಕೆ, ಅವ್ರಿಗೇನು ಏನಾದರೂ ಬೇಡಿಕೆಗಳಿದ್ವಾ ತಾಯಿಯವ್ರದ್ದು, ಇಲ್ಲ ಅವರು ತೃಪ್ತಿ ಇದ್ರಾ?
ಬೇಡಿಕೆ ಸ್ವಲ್ಪ ಸಣ್ಣ ಪುಟ್ಟ ಇತ್ತು ಬೇಡಿಕೆ, ಅದೆಲ್ಲ ಇದ್ ಮಾಡ್ಬಿಟ್ರಿ.
ಹ್ಞೂ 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 ಹ್ಞೂ
ಏನು ಅದಿದ್ ಕೇಳ್ತಾ ಇದ್ರು, ಅವ್ರ್ ನೋಡ್ಬೇಕು ಇವ್ರ್ ನೋಡ್ಬೇಕು ಎಲ್ಲ ಕರ್ಸಿದ್ರು, ಎಲ್ಲ ಮಾತಾಡಿದ್ರು, ಎಲ್ಲ ಸ್ವಲ್ಪ ತಿಂಡಿಗಳು ಕೇಳಿದ್ರು, ಎಲ್ಲ ತಿನ್ಬಿಟ್ಟು ತಿನ್ಸಿ ಕಳಿಸ್ಬಿಟ್ರು ಸರ್.
ಹ್ಞೂ ಹ್ಞೂ ಆಶೀರ್ವಾದ ಮಾಡಿ ಹೋದ್ರಾ?
ಆಶೀರ್ವಾದ ಮಾಡಿದ್ರು, ಎಲ್ಲ ಜೊತೆಗಿರ್ರಿ, ಚೆನ್ನಾಗಿರ್ರಿ, ಜಗಳ ಮಾಡ್ಕೊಂಬೇಡ್ರಿ. ನಮ್ಮ ಅಕ್ಕ ಅವ್ರ ಜೊತೆ ಜಗಳ ಮಾಡ್ಕೊಂಡಿದ್ದೆ ನಾನು.
ನೀವಾ? ಓಕೆ.
ನಾವು ಮಾಡ್ಕೊಂಡ್ಬಿಟ್ಟಿದ್ದೆ.
ಓಕೆ.
ನಮ್ಮ ತಾಯಿ ಸ್ಥಿತಿ ದಿವಸ ಜಗಳ ಆಯಿತು. ಅವಾಗಿಂದ ಇದರಿಂದ ಬಂದಿದ್ರು.
ಅಂದರೆ ನಿಮ್ಮ ತಾಯಿಯವ್ರ ತಿಥಿ ದಿವಸ ಆ ಥರ ಜಗಳ ಆಗಿರೋದು ಅವ್ರಿಗೆ, ತಾಯಿಯವ್ರಿಗೆ ಅವ್ರ ಆತ್ಮಕ್ಕೆ ಗೊತ್ತಾಗೈತೆ ನೀವು ಜಗಳ ಮಾಡಿರೋದು.
ಹೌದು ಹೌದು, ಜಗಳ ಮಾಡಿ ಗೊತ್ತಾಗಿದೆ.
ಓಕೆ.
ಬಂದು ಎಲ್ಲ ಒಂದ್ ಮಾಡಿಸಿ, ಎಲ್ಲಾರು ಕರೀರಿ, ಎಲ್ಲಾರು ಒಂದಾಗಿರ್ಬೇಕಂತ ಎಲ್ಲಾರು ಭಾಷಣ ತಗೊಂಡು ಎಲ್ಲ ಜೊತೆಗಿರ್ಬೇಕು, ಜಗಳ ಮಾಡ್ಬಿಡು ಅಂತ ಹೇಳ್ಬಿಟ್ಟು ಹೋದ್ರು.
ಹ್ಞೂ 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 ಅಂದ್ರೆ ಇವಾಗ ಎಲ್ಲರೂ ನೀವು ಅನ್ಯೋನ್ಯವಾಗಿದ್ದೀರಾ?
ಚೆನ್ನಾಗಿದೆ ಸರ್, ಎಲ್ಲಾರು ಚೆನ್ನಾಗಿ ಮಾತಾಡ್ತೀರಿ ಎಲ್ಲ.
ಸೂಪರ್. ಅಂದರೆ ಈಗ ಜಗಳ ಮಾಡಿದ್ರು ಕೂಡ ಆತ್ಮ ಇಲ್ಲಿ ತಿಥಿ ನಾವು ಏನೋ ಒಂದು ಇಲ್ಲಿ ನಮ್ಮದೊಂದು ಸಂಪ್ರದಾಯ ಅಂತ ಮಾಡ್ತೀವಿ, ಅದರಲ್ಲಿ ಇದೆಯೋ ಇಲ್ಲೋ ಅನ್ನೋದು ಅನುಮಾನ ಇರ್ತದೆ ಸುಮಾರು ಜನಕ್ಕೆ, ಇವೆಲ್ಲ ಏನಪ್ಪ ಅಂತ.
ಹೌದು ಹೌದು.
ಬಟ್ ಇಲ್ಲಿ ನೀವು ಹೇಳ್ತಾರೋ ಘಟನೆ ನೋಡಿದ್ರೆ <laughs> ಹಾಂ,
ನಾನು ನಂಬ್ತಾ ಇದ್ದಿಲ್ಲ ಸರ್, ನಾನು ನಂಬ್ತಾ ಇದ್ದಿಲ್ಲ. ಇದೆಲ್ಲ ಆದ್ಮೇಲೆ ನನ್ ನಂಬಿಕೆ ಬಂತು, ಈ ತರ ಆಗ್ತಿದೆ, ಇದು ಐತೆ ಅಂತ.
ಅಂದರೆ ತಿಥಿನಲ್ಲಿ ಪಕ್ಕ ಆತ್ಮ ಬಂದು ಅಲ್ಲಿ ಇರ್ತದೆ ಅಂತ ಆಯ್ತು ಮತ್ತೆ.
ಹೌದೌದು, 100% ಬರ್ತಾರೆ ಸರ್.
ಯಾಕಂದ್ರೆ ನೀವು ಜಗಳ ಆಡಿರೋದನ್ನ ನೋಡೈತಲ್ಲ.
ನೋಡೈತಲ್ಲ, ನೋಡಿ ಎಲ್ಲ ಇದ್ ಮಾಡಿ ನಮ್ಮ ಅಣ್ಣ ಮಗನ್ ಮೇಲೆ ಬಂದು, ನೆಕ್ಸ್ಟ್ ನನ್ ಮಗನ್ ಮೇಲೆ ಬಂದು ತಿರ್ಗಾ ಜಗಳ ಆಯ್ತು, ಸ್ವಲ್ಪ ಏನೋ ಸಮಸ್ಯೆ ಆಯ್ತು.
ಹಾಂ ಹಾಂ, ಓಕೆ.
ಅದಕ್ಕೆ ಮತ್ತೆ ಬಂದು ಈ ತರ ಎಲ್ಲ ಹೋಗ್ಬಾರ್ದು, ನಿಮ್ನೆಲ್ಲ ಬಿಟ್ಟು ಹೋಗಕ್ ನನ್ಗೆ ಇಷ್ಟ ಇಲ್ಲ, ನೀವೆಲ್ಲ ಒಂದಾಗಿರ್ಬೇಕು, ಎಲ್ಲ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ವಾದ ಇದ್ ಮಾಡ್ಬಿಟ್ಟು ಅಪ್ಲೈ ಮಾಡ್ಬಿಟ್ಟು ಹೋದ್ರು ಅವ್ರು.
ಹ್ಞೂ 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 ಆಶೀರ್ವಾದ ಮಾಡಿ ಹೋಗವ್ರೆ ಭಾಷೆ ತಗೊಂಡು ನಿಮ್ಮ ಹತ್ರ.
ಆಶೀರ್ವಾದ. ಹೌದು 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 ಸರ್.
ಸೊ ಈ ತಿರ್ಗೇನೋ ನೀವು ಹಿಂಗೆ ಜಗಳ ಆಡಿದ್ರೆ ತಿರ್ಗಾ ಬಂದರೂ ಬರುತ್ತಾರೆ ಮತ್ತೆ.
ಇಲ್ಲ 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 ಇಲ್ಲ, ಬರಲ್ಲ ಸರ್.
ಓಕೆ, ಹೇಳ್ಕೊಟ್ಟು ಹೇಳ್ಬೋದು.
ಯಾಕಂದ್ರೆ ಮಾಡೋರು nagaraj ಅವರು ಹತ್ರ ಕೆಲಸ ಮಾಡ್ಕೊಟ್ಟವ್ರೆ, ಅವ್ರು ಬರಲ್ಲ ಅಂತ ನಂಬಿಕೆ ಇದೆ ಸರ್.
ಹ್ಞೂ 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 ಸೂಪರ್ ಸರ್, ಒಳ್ಳೆಯ ಒಂದು ಅನುಭವ ನಿಮ್ಮದು, ಚೆನ್ನಾಗಿದೆ.
ಹೌದು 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 ಸರ್.
ಯಾಕಂದರೆ ಈ ಥರ ಒರಿಜಿನಲ್ ರಿಯಲಿಸ್ಟಿಕ್ ವಿಚಾರಗಳು ನೀವು ಹೇಳ್ತಾ ಇರೋದು ಇದು ಕೆಲವರು ನಂಬೋದಿಲ್ಲ ಮಾಮೂಲಿ ಹೇಳಿದಾಗ, ಬಟ್ ಇದು ನಿಮ್ಮ ಅನುಭವಕ್ಕೆ ಬಂದ ಮೇಲೆ ಅದನ್ನು ನಂಬೋದ ಬಿಡೋದ ಅಂತ ನಾವೇ ಪ್ರಶ್ನೆ ಹಾಕ್ಕೊಬೇಕಲ್ಲ.
ಇದು ರಿಯಲ್ ಸರ್ ಇದು, ಯಾಕಂದ್ರೆ ನನ್ನ ಕಣ್ಣೆದುರು ನೋಡಿರೋದು. ಹೌದೌದು, ನಮ್ ಕಣ್ಣೆದುರುಗಡೆ ನಡೆದಿದ್ದು.
ಹ್ಞೂ
ನಮ್ ಫ್ಯಾಮಿಲಿಯಾಗ 4 ಜನ ಇದ್ದಾರೆ, 4 ಜನ ಮುಂದೆ ಇದು ನಡೆದಿರೋದು ನಿಜಾನೇ ಇದು.
ಹ್ಞೂ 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 ಸೂಪರ್ ಸರ್. ಅವರು ಎಷ್ಟು ಸರ್ ಏಜು ತಾಯಿಯವ್ರದ್ದು?
ಅವ್ರದ್ದು 63 ಇಯರ್ಸ್ ಸರ್.
63 ಇಯರ್ಸ್ಗೆ ಅವರು ಹೊರಟ್ಬಿಟ್ರು.
ಹೌದು ಹೌದು ಸರ್.
ಹ್ಞೂ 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 ಸೊ 1.5 ವರ್ಷ ಮೇಲೆ ಆಗೈತೆ ಹೆಚ್ಚು ಕಮ್ಮಿ ಅಲ್ವಾ?
ಹೌದು, 1.5 ವರ್ಷ ಆಯ್ತು ಸರ್ ಇವಾಗ.
ಹ್ಞೂ ಹ್ಞೂ ಸೊ ಈಗ ನೀವು ಈಗ ನಮ್ಮ ಕಡೆ ಸರ್ ಗುಣಿಗಳು ಪೂಜೆ ಮಾಡ್ತಾರೆ, ಯಾವುದೋ ಒಂದು ನಾಗರ ಹಬ್ಬದ ದಿವಸನೋ ಇನ್ನೊಂದು ದಿವಸನೋ ಒಂದು ವರ್ಷಕ್ಕೊಂದ್ಸರಿ ಮಾಡ್ತಾರೆ.
ಹೌದು ಹೌದು. ನಮ್ದು ಇದಕ್ ಮಾಡ್ತಾರೆ ಸರ್, ಶಿವರಾತ್ರಿಗೆ ಮಾಡ್ತೀವಿ ನಾವು.
ಹಾಂ, ಯಾವುದೋ ಒಂದು ವರ್ಷದಲ್ಲಿ ಒಂದು ಪೂಜೆ ಅಂತ ಮಾಡ್ತಾರೆ.
ಹೌದು,
ಆ ಪೂಜೆಗಳೆಲ್ಲನೂ ಏನಾದರೂ ನಾವು ಮಾಡ್ತಾ ಇರೋದು ಅವ್ರಿಗೆ ತಲುಪುತ್ತಾ ಸರ್?
ತಲುಪೇ ತಲುಪುತ್ತೆ ಸರ್, 100%. ಈ ತರ ಒಂದೇ ಒಂದು ಐಟಮ್ ಇಕ್ಕಿಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಇದೈತಲ್ಲ ಸರ್, ನಮ್ ಕಾರ್ಯ ಐತಲ್ಲ, 11 ದಿವಸದ್ ಮಾಡ್ತೀವಿ.
ಹಾಂ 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 ಹಾಂ
ಮಾಡ್ಬೇಕಾದ್ರೆ ಒಂದೇ ಒಂದು ಏನೋ ಚೇಪೆಕಾಯಿ ಮತ್ತೆ ಸೀತಾಫಲ, ಹೋಗ ಸೀಸನ್ ಇದ್ದಿಲ್ಲ, ಅದು ಬೇಕಂತ ಬೇಡಿಕೆ ಇಕ್ಕಿದ್ರು ಸರ್ ಬಂದು ಮಣ್ಣ.
ಸೀತಾಫಲ. ಹಾಂ ಹಾಂ, ಓಕೆ. ಹ್ಞೂ
ಖಂಡಿತ ಇದೆಲ್ಲ ಅವ್ರಿಗೆ ತಲುಪ್ತದೆ ಸರ್. ನಾವೇನ್ ಇಕ್ತೀರೋ ಅದೆಲ್ಲ ಎಡೆ ಇಕ್ಕೋದು ಅವ್ರಿಗೆ ಹೋಗಿ ಹೋಗುತ್ತೆ ಸರ್.
ಸೊ ಅಂದರೆ ಅವರು ನಮ್ಮ ಕಣ್ಣಿಗೆ ಅದು ತಿನ್ನೋದು ಕಾಣಲ್ಲ, ಬಟ್ ಅವ್ರಿಗೆ ಬೇಕಾಗಿರೋ ಎಲ್ಲ ಐಟಮ್ಸ್ಗಳಲ್ಲಿ ಇಡಬೇಕು ನಾವು.
ಇಡ್ಬೇಕು ಸರ್ ಅಷ್ಟೇ.
ಅವ್ರು ಇಷ್ಟವಾದ್ದು.
ಹೌದು ಹೌದು ಸರ್, 100%.
ಸೂಪರ್ ಸರ್, ಒಳ್ಳೆ ವಿಚಾರ ಹೇಳಿದ್ರಿ. ತುಂಬ ಒಂದಷ್ಟು ನಮಗೂ ಕೂಡ ಇದರಲ್ಲಿ ಒಂದಷ್ಟು ಕ್ಲಾರಿಟಿ ಸಿಗ್ತಾ ಇದೆ. ಇಲ್ಲಿ ಬಂದು ಏನೋ ಒಂದು ಪಕ್ಕ ಇಲ್ಲಿ ಮಾಡ್ತಾ ಇದ್ದಾವೆ, ಕಾಣಿಸ್ತವೆ, ಕಣ್ಣಿಗೆ ಕಾಣಲ್ಲ, ಬಟ್ ಈ ಕೆಲಸಗಳು ಮಾಡ್ತಾ ಇದ್ದಾವೆ ಅಂತ
ಮಾಡಿದ್ದಾರೆ. ಇದ್ರ ಮಾತಾಡ್ತಾರೆ ಸರ್. ನಮ್ಮ ಮಗ ಮೇಲೆ ಬಂದು, ನಮ್ಮ ಅಣ್ಣ ಮಗ ಮೇಲೆ ಬಂದಿದ್ರು, ಮತ್ತೆ ಇವರು ನನ್ನ ಮಗನ ಮೇಲೆ ಬಂತಲ್ಲ ಮೊನ್ನೆ, ಅವಾಗೂ ಅಷ್ಟೇ ಮಾತಾಡ್ಸಿದ್ರು.
ಸೂಪರ್ ಸರ್, ಒಳ್ಳೆ ಅನುಭವ ಹೇಳಿದ್ರಿ. ಇದ್ರ ಬಗ್ಗೆ nagaraj ಅವ್ರನ್ನ ಮಾತಾಡಿಸ್ತೀನಿ, ಅವರು ಇದ್ರ ಬಗ್ಗೆ ಏನು ಕ್ಲಾರಿಟಿ ಕೊಡ್ತಾರೆ ನೋಡೋಣ. ನಮಸ್ಕಾರ ಸರ್. ಈಗ ಅವರು ಸೀಬೆ ಹಣ್ಣೇನೋ ಮತ್ತು ಸೀತಾಫಲ ಏನೋ
ಹ್ಞೂ ಸೀಬೆ ಅವ್ರಿಗೆ ಎಲ್ಲಿ ಬೇಕಾದ್ರೆ ಅಲ್ಲಿ ಹೋಗಿ ತಂದು ಕೊಟ್ಟಿದ್ದಾರೆ ಅವರು.
ಬಟ್ ಕೇಳ್ತಾ ಇದ್ದಾವೆ ಅಂತ ಹೇಳಿದ್ರು.
ಅವರು ಹಾಂ
ಈ ಗುಣಿಯಲ್ಲಿ ಪೂಜೆಗೆಲ್ಲ ಇಟ್ಟು ಬಂದ ಮೇಲೆ ಅಲ್ಲಿ ನಮ್ಮ ಕಣ್ಣಿಗಲ್ಲಿ ಏನೋ
ಅಲ್ಲಿ ಸಿಕ್ಕೇ ಇಲ್ಲ, ಅವ್ರ ಏರಿಯಾದಲ್ಲಿ ಸಿಕ್ಕೇ ಇಲ್ಲ, ನಮ್ಮ ಏರಿಯಾದಲ್ಲಿ ಅವರು ಇರೋದು.
ಹಾಂ
ಸುಮಾರು ಜಾಗಕ್ಕೆ ಎಲ್ಲೆಲ್ಲ ಹೋಗಿ ಹುಡ್ಕೊಂಬಂದು ಆಮೇಲೆ ಇಕ್ಕಿದ್ದಾರೆ ಅವರು.
ಹ್ಞೂ
ಅವ್ರಿಗೇನೇನು ಬೇಕೋ, ಮಟನ್ ಬೇಕೋ, ಏನು ಬೇಕೋ, ಚಿಕನ್ ಬೇಕಾ, ಫಿಶ್ ಬೇಕಾ, ಅವ್ರಿಗೆ ಯಾವ ಎಲ್ಲ ಶಿವಾಜಿನಗರದಿಂದ ಬಿರಿಯಾನಿ ಇಸ್ಕೊಂಬರ್ಬೇಕು ಅವ್ರಿಗೆ.
ಹ್ಞೂ ಹೌದಾ?
ಯಾವುದೋ ಒಂದು ಹೋಟ್ಲಿಗೆ ಹೋಗ್ತಾ ಇದ್ರಂತೆ, ಆ ಅಮ್ಮ ಅಲ್ಲಿ ಹೋಗಿ ತಿಂತಾಯಿದ್ರಂತೆ, ಅದೇ ಬೇಕು ಅಂತ ಕೇಳ್ತೈತೆ ಅಮ್ಮ.
ಹಾಂ ಹಾಂ ಹ್ಞೂ <laughs> ಅಂದರೆ
ವಯಸ್ಸಾಗ್ಬಿಟ್ಟಿದೆ. ಅದೇ ಇವರು ಗಲಾಟೆ ಗಿಲಾಟೆ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ಬೇಕು ಇವರು.
ಹ್ಞೂ ಹ್ಞೂ
ಆ ಅಮ್ಮನಿಗೊಂದು ಖುಷಿ, ಗಲಾಟೆ ಮಾಡ್ಕೊಂಡ್ರೆ ಟಕ್ ಅಂತ ಯಾರ ಮೇಲೆ ಇದು ಮಾಡಿಬಿಡ್ತಾರೆ.
ಬಂದು ಹೇಳ್ತಾ ಇದೆ, ತಿದ್ದುತ್ತಾ ಇದೆ, ಕುಟುಂಬ ಒಟ್ಟಿಗಿರಲಿ ಅಂತ.
ಹಾಂ ಹೌದು,
ಒಳ್ಳೆ ಆತ್ಮ, ತಾಯಿ ಅಲ್ವಾ ಹಾಗೆ.
ಹಾಂ ತಾಯಿ ತಾಯಿನೇ ತಾನೆ.
ಹೌದು. ಆಮೇಲೆ ಈಗ ಅದೇನು ತಿಂದ ಮೇಲೆ ಗುಣಿಗಳಲ್ಲಿ ನಾವು ಇಟ್ಟಿದ್ದನ್ನು ಅದರಲ್ಲಿರೋ ಟೇಸ್ಟ್ನ ಈ ಎಳ್ಕೊಂತವೆ, ಅವು ಸಪ್ಪೆ ಇರ್ತವೆ.
ಹೌದು, ಟೇಸ್ಟ್ ಮಾತ್ರ ಇದು ಮಾಡ್ಕೊತಾರೆ, ಅವ್ರಿಗೆ ಸಮಸ್ಯೆ ಆಯ್ತದೆ.
ಬೇರೆಯವರು ಅದನ್ನು ತಿಂದಾಗ ಅದು ಸಪ್ಪೆ ಸಪ್ಪೆ ಇರುತ್ತೆ. ಅಲ್ಲ, ಕೆಲವೊಂದು ಪ್ರಾಣಿಗಳು ತಿಂತಾವಲ್ಲ.
ಕೆಲವರು ಇದುವಾಗಿದ್ದರೆ ಅದನ್ನು ಏನು ತೊಂದರೆ ಕೊಡಲ್ಲ.
ಹ್ಞೂ
ಕೆಟ್ಟ ಆತ್ಮಗಳು ಇರ್ತೈತಲ್ಲ, ನಾನು ತಿಂದಿರೋದು ನೀನು ತಿಂದ್ಬಿಟ್ಟು ಅನ್ನೋದು ಅವ್ರದ್ದು ಒಂದು ಇದು ಆಕ್ರೋಶ ಬರ್ತೈತೆ.
ಬಟ್ ಕೆಲವು ಪ್ರಾಣಿಗಳು ತಿಂದಾಕ್ತವೆ ಅದನ್ನು, ಹಸುನೋ ಇನ್ನೊಂದು ಎಲ್ಲ ತಿಂದಾಕ್ತವೆ.
ಹೌದು, ಹ್ಞೂ
ಸೊ ಅವಕ್ಕೇನು ಎಫೆಕ್ಟ್ ಆಗಲ್ಲ.
ಹಾಂ ಅದಕ್ಕೆಲ್ಲ ಇದು ಮಾಡೋದು
ಸೊ ಅವು ಎಲ್ಲ ನ್ಯಾಚುರಲಾಗಿ ಅವಕ್ಕೆ ಸೆಟ್ ಆಗುತ್ತೆ.
ನ್ಯಾಚುರಲ್ ಅದೆಲ್ಲ.
ಸೊ ಇದೊಂದು ಚೆನ್ನಾಗಿದೆ. ಬಟ್ ಇವಾಗ ಅದು ನೀವು ಯಾವ ಥರ ರಿಮೂವ್ ಮಾಡಿದ್ರಿ ಅವ್ರದ್ದು?
ಇದು ಮಾಮೂಲಿನೇ ಒಂದು ಟೈಮು ಈ ಥರ ಕರೆದ್ರು ಇವರು ಬಂದು ಆ ಕಾರ್ಪೆಂಟ್ರ್ ಕೆಲಸ ಮಾಡೋದು, ವುಡ್ ಕೆಲಸ ಮಾಡೋದು.
ಹಾಂ,
ನೀವು ಯಾವುದೇ ಕೆಲಸ ಕೊಟ್ಟರು ಚೆನ್ನಾಗಿ ಕೆಲಸ ಮಾಡ್ತಾನೆ, ಆ ಥರ ಒಳ್ಳೆ ಕಲಾಕಾರ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಿಂಗೆ ಅವರು ಬೇರೆ ನಮ್ಮ ಫ್ರೆಂಡ್ ಕಡೆಯಿಂದ ಇವರು ಪರಿಚಯ ಆಗಿದ್ದು.
ಹ್ಞೂ
ಸಡನ್ನಾಗಿ ಹೇಳಿದ್ರು, ಬಿಡು ಆಯಿತು ನಾನು ನೋಡ್ಕೊತೀನಿ, ಯಾಕೆ ತಲೆ ಕೆಡ್ಸ್ಕೊತೀಯ.
ಹ್ಞೂ
ಆಮೇಲೆ ಎತ್ಕೊಂಡು ಹೋದೆ. ಹೋಗಿದ ತಕ್ಷಣವೇ ಒಂಥರ ರಾಂಗಾಗಿ ಮಾತಾಡೋಕೆ ಸ್ಟಾರ್ಟ್ ಆಯಿತು. ಯಾಕೆ ಏನು ಅಂತ ನೋಡಿದ್ರೆ, ನಾನು ಈ ಥರ ಅಮ್ಮನಿಗೆ ಬಾಯಿ ಬರ್ತಾಯಿಲ್ಲ, ಉಸಿರಾಡಿ ಒಂಥರ ಕಟ್ಟಾಗಿ ಸುತ್ತೋಗಿದ್ದಿದ್ದು.
ಹ್ಞೂ ಹಾಂ, ಉಸಿರು ನಿಂತು ಹೋಗಿದೆ. ಬಾಯಿ ಮತ್ತು ನಿಂತು ಹೋಗಿದೆ.
ಹಾಂ, ಅದಕ್ಕೆ ಅಮ್ಮನಿಗೆ ಉಸಿರು ಕೊಟ್ಟು ಮಾತಾಡಿಸಿ, ಅದು ಮಾತಾಡಿದಾಗ ಬಂದು ಮಾತಾಡಿದರು.
ಹ್ಞೂ ಹ್ಞೂ
ಯಾಕೆ ಏನಕ್ಕೆ ಅಂದರೆ ಅವರು ಇವರು ಮರಾಠಿಯವರು.
ಓಕೆ. ಹ್ಞೂ
ಮರಾಠಿ ಅಂದರೆ ಅವ್ರ ಭಾಷೆದಲ್ಲಿ ಏನೋ ನನಗೆ ಮರಾಠಿ ಬರಲ್ಲ, ಅವ್ರ ಭಾಷೆದಲ್ಲಿ ಅವರು ಒಂಥರ ಗದ್ರಕೊಂಡು ಎಲ್ಲರೂ ಬೈತಾಯಿದ್ರು.
ಹ್ಞೂ ಹ್ಞೂ ಮಾತಾಡಿದ್ದು ಆ ಕುಟುಂಬನ.
ಹಾಂ, ಆಮೇಲೆ ಅವ್ರ ತಂಗಿ ನೋಡಬೇಕು, ಇನ್ನು ಯಾರ್ಯಾರು ನೋಡಬೇಕು ಕರೆಸು ಅಂತ ಹೇಳಿದ್ರು.
ಹ್ಞೂ
ಅವರೆಲ್ಲ ಬಂದರು, ಅವ್ರ ಮಗಳೆಲ್ಲ ಬಂದರು, ಏನೋ ಕಣ್ಣಲ್ಲಿ ನೀರು ಹಾಕ್ಕೊಂಡು ಏನೋ ಮಾತಾಡಿದರು.
ಹ್ಞೂ
ನಾನು ಹೇಳ್ದೆ ಇವಾಗ ಏನು ಬೇಕು ಹೇಳು ಅಂತಕ್ಕೆ, ಈ ಥರ ಎಲ್ಲ ಮಾಡಬೇಕು, ಸಮಾಧಿ ಹತ್ರ ಎಲ್ಲ ಇದು ಮಾಡಬೇಕು, ವರ್ಷದ್ದೇನೋ ಒಂದು thithi ಒಂದು ಇದ್ದಿತ್ತು ಅವಳು.
ಹ್ಞೂ
ಅದಾದಮೇಲೆ ಅವರು ಆಮೇಲೆ ಇವಾಗ ಆರಾಮಾಗಿದ್ದಾನೆ, ಸ್ಕೂಲ್ಗೆ ಹೋಯ್ತಾನೆ ನೆಕ್ಸ್ಟ್ ಹುಡುಗ.
ಮಗ, ಅವನು ಇವ್ರ ಮಗ.
ಹ್ಞೂ, ಇವ್ರ ಮಗ, ಹಾಂ, ಮೊಮ್ಮಗನ ಮೇಲೆ ಬಂದಿರೋದು.
ಹ್ಞೂ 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 ಸೊ ಅವು ಮಕ್ಕಳ ಮೇಲೆ ಅಕ್ಸೆಪ್ಟ್ ಆಗತ್ತವೆ, ಬಂದ್ಬಿಡ್ತವೆ. ಸೊ ಎಲ್ಲವೂ ಬರಲ್ಲ, ರೇರ್ ಕೇಸ್.
ಬರಲ್ಲ. ಇವ್ರು ಯಾಕಂದ್ರೆ ಇಡೀ ಫ್ಯಾಮಿಲಿ ಎಲ್ಲ ಜೊತೆಯಲ್ಲಿ ಇದ್ದಿದ್ದವರೆಲ್ಲ.
ಸೊ ಇವಾಗ ಅದನ್ನು ರಿಮೂವ್ ಮಾಡಿ ಅದಕ್ಕೆ ಮುಕ್ತಿ ಥರನ ಯಾವ ಥರ ಅದನ್ನು ಹೊರಗಡೆ
ಇವ್ರು ಮಶಾನದಲ್ಲೇ ಕಟ್ಟಾಕಿದ್ದಾರೆ. ಅಂದರೆ ಇವ್ರಿಗೆ ಅವ್ರ ಮನೆ ದೇವರು ಸ್ವಲ್ಪ ಸಪೋರ್ಟು. ಮನೆ ದೇವರು ಅಂದರೆ ಇವ್ರು ಕೆಟ್ಟದ್ದು ಯೋಚನೆ ಮಾಡ್ತಾ ಇಲ್ಲ, ಈ ಅಮ್ಮ ಬಂದು ಕೆಟ್ಟದ್ದು ಯೋಚನೆ ಮಾಡ್ತಾ ಇಲ್ಲ. ನನ್ನ ಫ್ಯಾಮ್ಲಿ ಚೆನ್ನಾಗಿರ್ಬೇಕು, ನಾನು ತೊಂದರೆ ಕೊಡಲ್ಲ. ಅದಕ್ಕೆ ಮನೆ ದೇವರು ಇವ್ರಿಗೆ ಫುಲ್ ಆಶೀರ್ವಾದ ಕೊಟ್ಟಿದ್ದಾರೆ. ಇವ್ರನ್ನೇನ ಈ ಥರ ಮನೆ ದೇವ್ರ ಸಪೋರ್ಟ್ ಇದ್ದರೆ ನಾವೇನಾರ ಇದು ಮಾಡಿದ್ರು ಮನೆ ದೇವ್ರು ಬಂದು ತಡೀತೈತೆ. ಅವಳೇನು ಅನ್ಯಾಯಕ್ಕೆ ಹೋಯ್ತಲ್ಲ. ಮಕ್ಕಳೆಲ್ಲ ಫ್ಯಾಮ್ಲಿ ಎಲ್ಲ ಚೆನ್ನಾಗಿ ಜೊತೆಯಲ್ಲಿ ಇರ್ಬೇಕಂತ ಆಸೆ ಪಡ್ತಾ ಇದ್ದಾರೆ. ಅದಕ್ಕೆ ನಾವು ದಾರಿ ಕೊಡಬೇಕು. ಅವ್ರೇನೋ ಕೆಟ್ಟದ್ದು ಮಾಡಿ ಅವ್ರಿಗೇನು ಅನ್ಯಾಯ ಮಾಡ್ತಾಯಿದ್ರೆ ಅವ್ರ ಮನೆ ದೇವರು ಇದು ಮಾಡ್ತಾರೆ, ನಮ್ಮದು ಇದು ಮಾಡ್ತಾರೆ. ಅವ್ರು ಅನ್ಯಾಯ ಇದು ಮಾಡ್ತಾರಲ್ಲ, ಅವ್ರ ಫ್ಯಾಮ್ಲಿ ಚೆನ್ನಾಗಿರ್ಬೇಕು, ಅಣ್ಣ ತಮ್ಮ ಚೆನ್ನಾಗಿರ್ಬೇಕು, ಅವ್ರ ತಂಗಿ ಒಬ್ರು ಶಿವಾಜಿನಗರದಲ್ಲಿ ಕೊಡಿ ಅವರು ಚೆನ್ನಾಗಿರ್ಬೇಕಂತ ಅವ್ರಿಗೊಂದು ಆಸೆ ಅವ್ರಿಗೆ. ಇನ್ನೊಬ್ರು ಅವ್ರ ಅಣ್ಣನ ತಮ್ಮನ ಇದ್ದಾನೆ, ಜಾಸ್ತಿ ಕುಡಿತಾನ ಅವನು, ಅದಕ್ಕೆ ಯಾಕೆ ಕುಡಿಬೇಕು ಅವನು ಅಂತ ಯಮನ್ ಬಂದು ಕೇಳ್ತಾಳೆ, ಏನು ತೊಂದರೆ ಅವನಿಗೆ
ಅಂದರೆ ಅದು ಅವನಿಗೇನೋ ತೊಂದರೆ ಇದ್ದು ಕುಡಿತಾವನೆ ಅಂತ.
ಹಾಂ, ಏನು ಕುಡಿತಾನ ಅವನು, ನಿನಗೇನು ಕಮ್ಮಿ ಐತೆ,
ಸರಿ ಮಾಡಲಿ ಅವನು, ಇವರೆಲ್ಲ
ಅವ್ನು ಚೆನ್ನಾಗಿರ್ಬೇಕು, ಕುಡಿಬಾರ್ದು ಅವನು ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದಾರೆ.
ಅಂದರೆ ಫ್ಯಾಮಿಲಿ ಸತ್ತ ಮೇಲೆ ಕೂಡ ಕುಟುಂಬದ ಬಗ್ಗೆ
ಇಲ್ಲ, ಕೆಲವರು ಫ್ಯಾಮಿಲಿ ಏನಾದ್ರು ಅಟ್ಯಾಚ್ ಆಗಿ ಮಕ್ಕಳು ಅನ್ನೋದು ಒಂದು ಇದಿರ್ತದೆ, ಹಾಂ, ಕೆಲವರೆಲ್ಲ ಅದನ್ನು ಕೇರ್ ಮಾಡಲ್ಲ, ಬಿಡು ನಾನು ಸತ್ತೋಗಿಂತಾನೆ ಅವ್ರ ಪಾಡ ಅವ್ರೇನು ನೋಡ್ಕೊತಾರೆ ಬಿಡು, ಹಂಗೆ ಹಿಂಗೆ ಅಂತ.
ತಗೊತಾ ಇದ್ದಾರೆ. ಹೌದು,
ಇವರೆಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಯಮನ್ ಚೆನ್ನಾಗಿ ನೋಡ್ಕೊತಾ ಇದ್ರು ನಾಗವಾರದಲ್ಲಿ ಇದ್ದಿದ್ದವರು. ಆಮೇಲೆ ಇವಾಗ ತನಿಸಂದ್ರಾಗ ಮನೆ ಶಿಫ್ಟ್ ಮಾಡಿದ್ದಾರೆ ಅವರು. ಆ ಮನೆ ಬೇಡ ಅಂತ ನಾನೇ ಹೇಳಿದ್ ಮಾಡಿದ್ದು.
ಸೊ ಜಾಗ ಚಾಲ ಸರಿ ಇಲ್ಲ ಅಂತ
ಜಾಗ ಚೇಂಜ್ ಮಾಡಿದ್ದಾರೆ.
ಸೊ ವೀಕ್ಷಕರೇ, ಇವರೆಲ್ಲ ವಿಚಾರಗಳನ್ನ ರಿಯಲ್ ಆಗಿ ನಾವು ಅವರನ್ನು ಮಾತಾಡಿಸಿ ಅವ್ರಿಗಾಗಿರೋ ಒರಿಜಿನಲ್ ಅನುಭವಗಳನ್ನೇ ಅವುಗಳನ್ನ ನಿಮ್ಮ ಮುಂದೆ ಶೇರ್ ಮಾಡಿಸಿದ್ದೀವಿ. ಇನ್ನೂ ಇವುಗಳಲ್ಲಿ ತುಂಬ ಜನಕ್ಕೆ ಅನುಮಾನಗಳು ಇರ್ಬೋದು, ಯಾಕಂದರೆ ಇವೆಲ್ಲ ಕಣ್ಣು ಕಾಣದೇ ಇರೋ ವಿಚಾರಗಳು ಹೆಂಗಿದು ಅಂತ. ಅವರು ಕೂಡ ಅಂಥ ದಡ್ರೇನಲ್ಲ, ತುಂಬ ಎಜುಕೇಟೆಡ್ ಇರೋ ಫ್ಯಾಮಿಲಿಗಳು. ಅವರು ಸ್ವಂತ ಅವ್ರ ತಾಯಿ ಬಂದಾಗ ಅದು ಅವ್ರಿಗೆ ಅನುಭವಕ್ಕೆ ಇದು ನಮ್ಮ ತಾಯಿ ಅನ್ನೋದು ಅವ್ರಿಗೆ ಗೋಚರ ಆಗಿ ಮತ್ತು ಅವ್ರ ವಿಚಾರ ಎಲ್ಲ ಹೇಳಿದ್ರು.
ಅದೇ ಇವರು ನೈಟ್ 1 ಗಂಟೆ ಆಗಲಿ 2 ಗಂಟೆ ಆದರೆ ಅವ್ರ ಅಮ್ಮನ್ನ ನೆನೆಸ್ಕೊಂಡು ಬರೀ ಫೀಲಿಂಗ್ ಹಾಡುಗಳೇ ಕೇಳ್ತಾ ಇದ್ರು.
ಇವರಾ?
ಹಾಂ, ನೈಟಲ್ಲಿ 1 ಗಂಟೆ ಆಗಲಿ ಅವ್ರ ಹೆಂಡತಿಗೆ ಹೇಳೋರಂತೆ, ನೋಡಿ ನೋಡಿ ನಮ್ಮ ಅಮ್ಮನ ಹೋಗ್ತೈತೆ ನೋಡಿ, ನಮ್ಮಮ್ಮ ಇದ್ದಾರೆ ನೋಡು ಅಂತ. ಅಮ್ಮನಿಗೆ ಅದು ಆಸೆ ಇದಾಗ್ಬಿಟ್ಟಿದೆ. ಇವ್ರ ಅಮ್ಮ ಅಂದ್ರೆ ಅವ್ನು ತುಂಬ ಇಷ್ಟ ಅವನಿಗೆ.
ಅದು ಅಟ್ಯಾಚ್ಮೆಂಟಲ್ಲಿ ಹಂಗೆ ಆಗಿರೋದು.
ನೈಟಲ್ಲಿ ಫೋಟೋ ನೋಡ್ಕೊಳೋದು, ಬರೀ ತಾಯಿ ಫೀಲಿಂಗ್ ಹಾಡುಗಳೇ ಕೇಳೋದು, ಅವ್ರ ಹೆಂಡತಿ ಪಕ್ಕದ ನೋಡು ನಮ್ಮ ಅಮ್ಮ ಇದ್ದಾರೆ ನೋಡು, ಇಲ್ಲೇ ಇದ್ದಾರೆ ನೋಡು ಅನ್ನೋದು.
ತುಂಬ ಅಟ್ಯಾಚ್ ಆಗಿ ಆ ಭ್ರಮೆನಲ್ಲೂ ಕೂಡ ಕೆಲವರು ಇರ್ತಾರೆ.
ಹೌದು, ಎಬ್ಬರಿಸ್ಬಿಟ್ಟು ಹೇಳ್ತಾರಂತೆ, ನೋಡು ನಮ್ಮಮ್ಮ ನೋಡು, ನಮ್ಮಮ್ಮ ನೋಡು ಅಂತ.
ಬಟ್ ಇದು ಮಗನ ಮೇಲೆ ಬಂದಿರೋದು ಒರಿಜಿನಲ್.
ಹಾಂ, ಮೊಮ್ಮಗನ ಮೇಲೆ
ಬಟ್ ಮೊಮ್ಮಗನ ಮೇಲೆ ಬಂದಿರೋದು ಒರಿಜಿನಲ್ ಅವರು.
ಹೌದು.
ಬಟ್ ಇವ್ರಿಗೆ ಇದೇನೈತೆ, ಇದೊಂದು ಭ್ರಮೆನೋ ಇಲ್ಲ ಇನ್ನೊಂದು ಏನೋ ಇರ್ಬೋದು.
ಅವ್ರು ನಮ್ಮೇ ಅವ್ರ ತಾಯಿ ಅಂದರೆ ನಮ್ಮೇ ಇಲ್ಲ ಅವರು, ನಮ್ಮೇ ಇಲ್ಲ ಅವರು. ನಮ್ಮ ತಾಯಿ ಏನಕ್ಕೆ ಬರ್ತಲ್ಲ ಬರಲ್ಲ ಅಂತ. ನಾನು ಹೇಳ್ದೆ, ನೀನು ಯಾಕೆ ತಲೆ ಕೆಡ್ಸ್ಕೊಂತ ಸುಮ್ಮನೆ ಇರು, ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ನೋಡೋಕೆ ಆದಮೇಲೆ ಆಮೇಲೆ ಮೊಣಕಾಲ ಮೇಲೆ ಕುತ್ಕೊಂಡ್ಬಿಟ್ಟ. ಅವ್ರ ಅಮ್ಮ ಅಲ್ಲಿ ಚೇರ್ ಮೇಲೆ ಕುತ್ಕೊಂಡಿದ್ರು, ಅವ್ರ ಮೊಣಕಾಲ ಮೇಲೆ ಕುತ್ಕೊಂಡು ಅವ್ರ ಅಮ್ಮನ ಮೇಲೆ ಅಷ್ಟೊಂದು ಪ್ರೀತಿ ಅವನಿಗೆ. ಆ ಥರ ಏನೋ ಅವರು ಫೀಲಿಂಗಲ್ಲಿ ಅವ್ನು ಮಾತಾಡ್ತಾಯಿದ್ರು, ಒಂಥರ ಅವನು ದುಃಖದಲ್ಲಿ ಮಾತಾಡಿದ್ರು ಅವರು.
ಅವ್ರ ಅಮ್ಮನ ಹತ್ರ ಮಾತಾಡೋ ಟೈಮಲ್ಲಿ ಅವ್ನ ಮೊಣಕಾಲ ಮೇಲೆ ಕುತ್ಕೊಂಡೆ ಅವ್ನು ಮಾತಾಡ್ಸೋದು.
ಹೌದಾ? ಹಾಂ, ಸೂಪರ್.
ಈ ಥರ.
ಅಂದರೆ ಅವ್ರಿಗೆ ಅವ್ರ ಹ್ಯಾಪಿ
ರೆಸ್ಪೆಕ್ಟು, ಒಂದು ಮರ್ಯಾದೆ, ಒಂದು ಇದು ಆತ್ಮ ಇದು.
ಮಾತಾಡ್ತಾ ಮಾತಾಡ್ತಾ ಅವ್ರಿಗೆ ಅದು ಕ್ಲಾರಿಟಿ ಸಿಕ್ಕೈತೆ, ಹಾಂ ಇದು ನಮ್ಮ ಸೂಪರ್.
ನಮ್ಮ ತಾಯಿನೇ ಇದು ಅಂತ.
ಸೊ ಇದೇ ಬೇಕಾಗಿತ್ತು, ಯಾಕಂದರೆ ಈ ಥರನೂ ನಮ್ಮಲ್ಲಿ ಇನ್ನೂ ಕಣ್ಣಿಗೆ ಕಾಣಲ್ಲ, ಬಟ್ ಈ ಥರದ್ದೊಂದು ಮೂಮೆಂಟ್ಗಳು ನಡೀತಾ ಇದ್ದಾವೆ.
ಹೌದು.
ಇವುಗಳನ್ನ ಅಬ್ಸರ್ವ್ ಮಾಡಿದ್ರೆ ತುಂಬ ಡೀಪಾಗಿ ಯಾರಿಗೆ ಅನುಭವಕ್ಕೆ ಬರುತ್ತೆ ಅವ್ರು ನಂಬ್ತಾರೆ, ಇಲ್ಲಾಂದರೆ ಇದೆಲ್ಲ ಬಿಡು ಏನೋ ಒಂದು ಭ್ರಮೆ ಅಂತ ಬಿಟ್ಟು.
ಹೌದು. ಖಂಡಿತ ಆತ್ಮಗಳು ಇದ್ದೇ ಐತೆ ಸರ್. ದೇವ್ರ ಶಕ್ತಿನೂ ಐತೆ, ಕೆಟ್ಟದೈತೆ, ಒಳ್ಳೇದು ಐತೆ.
ಸೊ ಇದು ಒರಿಜಿನಲ್ ವಿಚಾರಗಳನ್ನ ನಿಮ್ಮ ಮುಂದೆ ತಲುಪಿಸಿದ್ದೀವಿ ವೀಕ್ಷಕರೇ. ಯಾಕಂದರೆ ಈ ಥರದ್ದು ಸುಮಾರು ಕೇಸ್ಗಳು nagaraj ಅವ್ರ ಹತ್ರ ಬರ್ತಾನೆ ಇರ್ತವೆ, ಅವರು ಇತ್ತು ಅಟೆಂಡ್ ಮಾಡ್ತಾನೆ ಇರ್ತಾರೆ. ಯಾಕಂದರೆ ಅವರು ವೃತ್ತಿನೇ ಹಂಗೆ ಆಗ್ಬಿಟ್ಟೈತೆ, ಅವರು ಅದೇ ಫೀಲ್ಡಲ್ಲಿ ಇರೋದ್ರಿಂದ. ಸೊ ಈ ಥರದ್ದು ಇನ್ನೂ ತುಂಬ ಅನುಭವಗಳನ್ನ ಮುಂದಿನ ವಿಡಿಯೋಗಳನ್ನ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.